ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಧರ. ಹಾಯ್ ಪುಟಾಣಿಗಳ, ಇವತ್ತೇನ್ ಸ್ಪೆಷಲ್ ಗೊತ್ತಾ? ಗೋವಿನ ಹಾಡಿನ ಇಪ್ಪತ್ತೊಂಬತ್ತನೆಯ ಪದ್ಯವನ್ನ ಇವತ್ತು ಮುಗಿಸ್ತಾ ಇದೀವಿ. ಇವತ್ತಿನವರೆಗೂ ಇಪ್ಪತ್ತೆಂಟು ಪದ್ಯಗಳನ್ನ ನಾವು ಅಭ್ಯಾಸ ಮಾಡಿದೀವಿ. ಇವತ್ತು ಗೋವಿನ ಹಾಡಿನ ಕೊನೆಯ ಸರಣಿ ಇಪ್ಪತ್ತೊಂಬತ್ತನೇ ಪದ್ಯವನ್ನ ಅಭ್ಯಾಸ ಮಾಡುವ. ಎನ್ನ ಒಡಹುಟ್ಟಕ್ಕ ನೀನು, ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು? ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಆ ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು? ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು.